ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತುಂಬಾ ಸ್ಪೆಷಲ್ ವ್ಲಾಗ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ ವಿಶ್ವವಿಖ್ಯಾತಿಯಾಗಿರುವ ಆಗ ಜಗತ್ ಪ್ರಸಿದ್ಧವಾಗಿರುವ ಒಂದು ಪ್ಲೇಸಿಗೆ ನಾವಿವತ್ತು ವಿಸಿಟ್ ಮಾಡಿದ್ದೀವಿ. ನೀವು ಈ ವಿಡಿಯೋದಲ್ಲೇ ಗೆಸ್ ಮಾಡ್ಬೋದು ಅದು ಯಾವ ಪ್ಲೇಸ್ ಅಂತೇಳಿ, ಅದು ಎಲ್ಲಿದೆ, ಹೇಗಿದೆ, ಹಾಗೆ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ವಿ, ಯಾರ್ಯಾರು ನನ್ನ ಜೊತೆಗಿದ್ದಾರೆ, ನಾವು ಏನೇನು ಅಂದ್ಕೊಂಡು ಹೋಗಿದ್ವಿ, ಅದ್ರ ಆಗಿದ್ದೆಲ್ಲ ಏನಾಗೋಯ್ತು, ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೀನಿ ಬನ್ನಿ. ನಮ್ಮ ಈ ಪುಟ್ಟ ಗಣೇಶನಿಗೆ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ನಮ್ಮ ಜರ್ನಿನ ನಾವು ಶುರು ಮಾಡಿದ್ವಿ. ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಇವತ್ತು ನಾವು 10ರಿಂದ 12 ಕಿಲೋಮೀಟರ್ ನಮ್ಮ ಮನೆಯಿಂದ ದೂರದಲ್ಲಿರೋ ಒಂದು ಪ್ಲೇಸಿಗೆ ವಿಸಿಟ್ ಮಾಡ್ತಿದ್ದೀವಿ. ಆ ಪ್ಲೇಸ್ ಯಾವ್ದಂತ ನಾನು ಹೇಳಲ್ಲ, ನೀವು ಕಂಡುಹಿಡಿಬೇಕು. ಒಂದು ಹಿಂಟ್ ಅಂತ ಕೊಡ್ತೀನಿ ನಾನು. ಅದೇನಂತಂದ್ರೆ 50 ರುಪೀಸ್ ನೋಟಲ್ಲಿ ಆ ಪ್ಲೇಸ್ ಇದೆ, ಯಾವ್ದಂತ ನೀವು ಗೆಸ್ ಮಾಡಿ, ಆಮೇಲೆ ನಾನು ತೋರಿಸ್ತೀನಿ. ನೋಡಿ ನಾವು ಯಾರ್ಯಾರು ಹೋಗ್ತಿದೀವಿ ಅಂತಾರೆ. ನಮ್ಮ ಮನೆಯವ್ರು ಇದ್ದಾರೆ, ನಮ್ಮ ಫ್ಯಾಮ್ಲಿ. ಇವರೆಲ್ಲ ಏನಾಗ್ತಾರೆ ಹೇಗೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ ನಿಮ್ಗೆ. ನಾವು ಶ್ರೇಯಸ್ ಎಲ್ಲಿದೆ? ಶ್ರೇಯಸ್ ಇಲ್ಲ, ಹಾಯ್ ಎಲ್ಲ. ಮಾರ್ನಿಂಗ್ ಆಲ್ಮೋಸ್ಟ್ 10:30 ಆಗಿದೆ. ನಾವು ಬಿಡೋಷ್ಟಿಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದೀವಿ. ಇಲ್ಲಿಂದ ಒಂದು ಹಾಫ್ ಅನ್ ಅವರ್ ಅಂದ್ರೆ ರೀಚ್ ಆಗಷ್ಟು ಇಲ್ಲ, ಒಂದು 15-20 ಮಿನಿಟ್ಸ್ ರೀಚ್ ಆಗ್ತೀವಿ. ಅದು ಎಲ್ಲಿದೆ ಹೇಗಿದೆ ಎಲ್ಲ ತೋರಿಸ್ತೀನಿ ಬನ್ನಿ. ಹಾಗೆ ಇಲ್ಲಿ ಕಾಣಿಸ್ತಾ ಇರೋರು ನಮ್ಮ ಮಾಮ, ಅಂದರೆ ಅವರು ನಮ್ಮ ಅಮ್ಮನ ತಮ್ಮ ಅವರು. ಹಾಗೆ ಅವ್ರ ಪಕ್ಕದಲ್ಲಿರೋದು ಅವ್ರ ಮಿಸ್ಸಸ್, ಅವ್ರ ವೈಫ್, ಅಂದರೆ ನಮ್ಮ ಮಾಮನ ಹೆಂಡತಿ. ಅವರಿಬ್ಬರು ಮಕ್ಕಳಿದ್ದಾರೆ. ಹಾಗೆ ನನ್ನ ಮಗನು ಅವ್ರ ಜೊತೆ ಕುಂತು ಎಂಜಾಯ್ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ 9 ಗಂಟೆಗೆ ಬಿಡೋ ಪ್ಲಾನ್ ಇತ್ತು, ಬಟ್ ಲೇಟಾಗಿ ಹೋಯ್ತು, 10:30 ಆಗೋಯ್ತು. ಯಾಕಂತಂದರೆ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ಬಾಕ್ಸ್ ಎಲ್ಲನೂ ಕಟ್ಕೊಂಡು ಹೋಗಿದ್ದೀವಿ, ಅಲ್ಲೇ ಊಟ ಮಾಡೋಣ ಅಂತೇಳಿ. ನೋಡಿ ಎಂಟ್ರಿ ಆಗ್ತಿದ್ದೀವಿ ಅಂದ ತಕ್ಷಣ ನಮ್ಗೆ ಈ ರೀತಿಯಾಗಿ ಕಾಣಿಸ್ತಾ ಹೋಗುತ್ತೆ. ಇನ್ನು ಇಲ್ಲಿಂದ ಶುರು ಆಗುತ್ತೆ ನೋಡಿ, ಎಲ್ಲಿ ಕಣ್ಣಾಡಿಸಿದ್ರು ಎಲ್ಲಿ ನೋಡಿದ್ರು ಇಲ್ಲಿನ ಸ್ಮಾರಕಗಳು ನಮ್ಗೆ ಕಾಣಿಸ್ತಾನೆ ಇರುತ್ತೆ. ಮಕ್ಕಳಿಗೂ ಸ್ಕೂಲ್ ರಜೆ ಇತ್ತು, ಹಾಗೆ ಹೋಗ್ಬರೋಣ ಅಂತೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ತುಂಬ ದಿನ ಆಗಿತ್ತು ನಾವಿಲ್ಲಿ ಬರ್ದಾನೆ. ಮಕ್ಳಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಹಾಗಾಗಿ ಇದು ನೋಡ್ಕೊಬರೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ವಿ. ನೋಡಿ ಮಾತಾಡ್ತಾ ಮಾತಾಡ್ತಾ ನಾವು ನೋಡಬೇಕಾಗಿರೋ ಪ್ಲೇಸ್ಗೆ ಫಸ್ಟ್ ರೀಚ್ ಆಗಿದ್ದೀವಿ. ಆಲ್ರೆಡಿ ನೀವು ಗೆಸ್ ಮಾಡಿರ್ಬೋದು ನಾವು ಹೋಗ್ತಾ ಇರೋ ಪ್ಲೇಸ್ ಯಾವ್ದಂತೇಳಿ. ಅದು ನಮ್ಮ ಹೆಮ್ಮೆಯ ಹಂಪೆ. ಮಕ್ಕಳಿಗಂತೂ ತುಂಬ ಖುಷಿಯಾಗಿದೆ, ಎಂಜಾಯ್ ಮಾಡ್ತಿದ್ದಾರೆ. ಹೋಗ್ತಾ ಇರ್ಬೇಕಾದ್ರೆ ಈ ರೀತಿಯಾದ ಸ್ಮಾರಕನ ಕಾಣಿಸುತ್ತೆ. ಮೊದಲಿಗೆ ಹೋಗ್ತಾ ಇರೋದು ವಿಜಯ ವಿಠಲ ದೇವಸ್ಥಾನಕ್ಕೆ. ಹೋಗ್ತಿದ್ದೀವಿ ಈಗ
ಕಲ್ಲಿನ ತೇರಲ್ಲ, ಕಲ್ಲಿನ ರಥ.
ಕಲ್ಲಿನ ರಥ. 50 ರುಪೀಸ್ ನೋಟಲ್ಲಿರೋ ಕಲ್ಲಿನ ರಥಕ್ಕೆ ಫಸ್ಟ್ ಕರ್ಕೊಂಡು ಹೋಗ್ತಿದ್ದೀನಿ ನಾನು.
ಆದ್ರೆ 50 ರುಪೀಸ್ ನೋಟ್ ಯಾರ ಹತ್ರ ಇಲ್ಲ.
ಯಾರ ಹತ್ರನೂ ಇಲ್ಲ, ನೋಡ್ಬೇಕು ರೀ, ಇಸ್ಕೊಡ್ಬೇಕು ನನಗೆ.
ಲಕ್ಕಿಲಿ ಸಿಕ್ತು 50 ರುಪೀಸ್ ನೋಟ. 50 ರುಪೀಸ್ ನೋಟಲ್ಲಿರುವ ಕಲ್ಲಿನ ರಥ ತೋರಿಸ್ತೀನಿ ಅಂತ ಹೇಳಿದ್ದೀನಿ, ಬಟ್ ಅಲ್ಲಿ ತೋರಿಸ್ಲಿಕ್ಕೆ 50 ರುಪೀಸೇ ಇರಲಿಲ್ಲ. ಹಾಗಾಗಿ ನಮ್ಮ ಮಾಮ ಮತ್ತು ನನ್ನ ಹಸ್ಬೆಂಡ್ ಅವರು ನೋಡ್ಕೊತಿದ್ದಾರೆ, 50 ರುಪೀಸ್ ಇದೆ ನಿಮ್ಮ ಹತ್ರ ಇದೆ, ನಿಮ್ಮ ಎದುರು ಅಂತ. ಫೈನಲಿ ಸಿಕ್ತು. ವಿಜಯ ವಿಠಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮಗಲ್ಲಿ ವೆಹಿಕಲ್ಸ್ ಅಲೋ ಇರಲ್ಲ. ನಾವು ಹಾಗಾಗಿ ದೂರದಲ್ಲೇ ವೆಹಿಕಲ್ಸ್ನ ಇಟ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ನೋಡಿ ಎಲ್ಲಿದೆ, ಇನ್ನೂ ಏನು ಕಾಣಿಸ್ತಾ ಇಲ್ಲ, ಇನ್ನು ಎಷ್ಟು ದೂರ ಇದೆ ಅಂತ ಹೀಗೆ ಕೇಳೋಕೆ ಶುರು ಮಾಡಿಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, hampi ನೋಡಬೇಕಾದ್ರೆ ಮಿನಿಮಮ್ 3 ಡೇಸ್ ಬೇಕು ಅಂತ ಹೇಳ್ತಾಯಿದ್ರು. ನಾನು ಅಂದ್ಕೊಂಡೆ ಒಂದು ದಿನದಲ್ಲಿ ಎಷ್ಟಾಗುತ್ತೆ ಅಷ್ಟು ಮುಗಿಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಫಸ್ಟ್ ವಿಜಯ ವಿಠಲ ಟೆಂಪಲ್ಗೆ ಬಂದಿದ್ದೀವಿ. ಈ ರೀತಿಯಾಗಿರೋ ಬ್ಯಾಟ್ರಿ ವೆಹಿಕಲ್ಸ್ಗಳು ಸಿಗುತ್ತೆ, ನೀವು ಇದ್ರಲ್ಲಾದರೂ ಹೋಗ್ಬೋದು. ನಾನು ತುಂಬ ಸಲ ಹಂಪೆಗೆ ಬಂದೀನಿ, ಆದರೆ ವಿಜಯ ವಿಠಲ ದೇವಸ್ಥಾನನ ನೋಡಿಲ್ಲ. ಯಾಕಂತಂದರೆ hampi ಎಲ್ಲ ಸುತ್ತಾಡ್ಸೋರು, ಕೊನೆಯದಾಗಿ ಬರೋದು ವಿಜಯ ವಿಠಲ ದೇವಸ್ಥಾನಕ್ಕೆ. ಅಲ್ಲಿ ಸುಸ್ತಾಗ್ಬಿಟ್ಟು ಸಾಕು ಇನ್ನೊಂದು ಸಲ ನೋಡೋಣ ಅಂತ ಹೇಳೋರು. ನನ್ನ ಹಸ್ಬೆಂಡ್ ಜೊತೆಗೆ ಬಂದಾಗೂ ಇದೇ ರೀತಿ ಆಗಿತ್ತು. ಹಾಗಾಗಿ ಡಿಸೈಡ್ ಆಗಿದ್ದೆ ಫಸ್ಟ್ ಇಲ್ಲೇ ಹೋಗಬೇಕು ಅಂತೇಳಿ. ನಾವು ಹೀಗೆ ನಡ್ಕೊತ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಈ ರೀತಿ ಕಲ್ಲಿನ ಕಂಬಗಳು ಸಾಲಾಗಿ ಕಾಣಿಸುತ್ತೆ. ಇಲ್ಲಿಂದ ಹಿಡಿದು ವಿಜಯ ವಿಠಲ ದೇವಸ್ಥಾನದ ಎಂಟ್ರಿವರೆಗೂ ಇದು ಕಾಣ್ಬರುತ್ತೆ ನಮಗೆ. ಇದು ಏನಂದರೆ ಆಗಿನ ವಿಜಯನಗರ ಸಾಮ್ರಾಜ್ಯ ಮಾರುಕಟ್ಟೆ ಆಗಿತ್ತು ಅಂತ ಹೇಳ್ತಾರೆ. ಇದು ಜಗತ್ ಪ್ರಸಿದ್ಧಿಯನ್ನು ಹೊಂದಿದೆ ಇಲ್ಲಿನ ಮಾರುಕಟ್ಟೆ. ವಿಜಯನಗರ ಸಾಮ್ರಾಜ್ಯ ಅಂದಾಗೆ ನೆನಪಿಗೆ ಬರದೆ ಮುತ್ತು ರತ್ನಗಳನ್ನು ಮಾರ್ತಿದ್ರು ಅಂತೇಳಿ. ಹಾಗಾಗಿ ಇದು ತುಂಬಾ ಫೇಮಸ್ಸು. ಬಟ್ ಇಲ್ಲಿನ ಚಾವಣಿಗಳೆಲ್ಲನೂ ಬಿದ್ದೋಗಿದೆ, ಹಾಗಾಗಿ ನಮ್ಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇಲ್ಲಿ ಹೋಗ್ತಾ ಇರೋ ದಾರಿಯಲ್ಲಂತೂ ತುಂಬ ರೀತಿಯಾಗಿ ಕಲರ್ಫುಲ್ ಆಗಿ ಚಿಟ್ಟೆಗಳಿತ್ತು. ಮಕ್ಕಳು ಅದನ್ನು ನೋಡ್ತಾ ತುಂಬ ಎಂಜಾಯ್ ಮಾಡ್ತಿದ್ರು. ನೋಡಿ, ಇಲ್ಲೊಂದು ಸ್ಮಾರಕನೂ ಕಾಣಿಸ್ತಾ ಇದೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಕಣ್ಣಿಗಂತೂ ಕಂಡೇ ಬಿಡ್ತು ವಿಜಯ ವಿಠಲ ದೇವಸ್ಥಾನದ ಎಂಟ್ರಿ. ಈ ವಿಜಯ ವಿಠಲ ಸ್ಮಾರಕದ ಮುಂದೆ ಹೆಚ್ಚಾಗಿ ನಮಗೆ ಮಾರುಕಟ್ಟೆಗಳು ಕಂಡು ಬರುತ್ತೆ. ಮುಂಭಾಗದಲ್ಲೂ ಮತ್ತು ಅಕ್ಕಪಕ್ಕದಲ್ಲೂ ಹೆಚ್ಚಾಗಿ ಇವು ಕಾಣಿಸ್ಕೊಳ್ತೆ ನಮಗೆ. ನಿಜ ಹೇಳಬೇಕಾದ್ರೆ ನಾವು ಇಲ್ಲಿ ಹುಟ್ಟಿರೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಅಂತ ಅನಿಸುತ್ತೆ. ಅಂದರೆ ಪ್ರೌಡಾಗಿ ಫೀಲ್ ಆಗ್ತೀವಿ ನಾವು. ಯಾಕಂತಂದರೆ ಈ ಹಂಪೆಗೆ ಇಷ್ಟು ಹತ್ತಿರದಲ್ಲಿ ನಾವಿದ್ದೀವಿ, ಹಾಗೆ ಆಗಾಗ ಬರ್ತಾ ಇದ್ದೀವಿ. ಇದನ್ನ ಎಷ್ಟು ನೋಡಿದ್ರೂ ಸಾಲದು ಅಂತ ಅನಿಸುತ್ತೆ ನಮಗೆ. ವಿಜಯನಗರ ಸಾಮ್ರಾಜ್ಯ ಆಗ ಹೇಗಿತ್ತು ಅನ್ನೋಕ್ಕೆ ನಮ್ಗೆ ಈಗ ಉಳಿದಿರೋದೇ ಈ ಸ್ಮಾರಕಗಳು. ಈ ಸ್ಮಾರಕಗಳಿಂದಲೇ ನಾವು ಅದನ್ನು ಹೇಗಿತ್ತು ಅನ್ನೋದೇ ಕಲ್ಪನೆ ಮಾಡ್ಕೊಳಕ್ಕೆ ತುಂಬಾ ಖುಷಿ ಆಗುತ್ತೆ ನಮಗೆ. ಇದು ವಿಜಯ ವಿಠಲ ದೇವಸ್ಥಾನದ ಗೋಪುರ ನೋಡಿ ಹೇಗೆ ಕಾಣಿಸ್ತದೆ. ದಾಳಿಗೊಳಗಾಗಿ ಈ ರೀತಿ ಆಗಿದೆ. ಇಲ್ಲಿಂದನೇ ಎಂಟ್ರೆನ್ಸ್ ಇದೆ. ಇಲ್ಲಿ ನಾವು ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಒಳಗಡೆ ಎಂಟ್ರಿ ಆಗಿದ್ದೀವಿ ನೋಡಿ. ನನ್ನ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಇದು ಪಾಕಶಾಲೆ ಅಂತ ಹೇಳ್ತಾ ಇದ್ರು ಅವಾಗ. ಇಲ್ಲಿ ಪ್ರಸಾದಗಳನ್ನ ರೆಡಿ ಮಾಡ್ತಿದ್ರು ಅಂತ ಹೇಳ್ತಾರೆ. ಒಂದು ಅದ್ಭುತವಾಗಿರೋ ಒಂದು ನೋಟ ಕಾಣಿಸುತ್ತೆ ನಮಗಿಲ್ಲಿ. ಎಷ್ಟು ನೋಡಿದ್ರೂ ಸಾಲದು ಅನ್ನೋ ರೀತಿಯಾಗಿರುತ್ತೆ ನೋಡಿ. ವಿಜಯ ವಿಠಲ ಟೆಂಪಲ್ಗೆ ನೀವು ಫಸ್ಟ್ ಬಂದರೆ ಅಂದರೆ ಒಳಗಡೆ ನಿಮ್ಗೆ ಏನೇನು ಸಿಗುತ್ತೆ ಅಂದರೆ ಕಲ್ಯಾಣ ಮಂಟಪ, ಸಭಾ ಮಂಟಪ ಮತ್ತು ಮ್ಯೂಸಿಕಲ್ ಪಿಲ್ಲರ್ಸ್ ಅಂದರೆ ನವರಂಗ ಮಂಟಪ ಮತ್ತು ಭಜನಾ ಮಂಟಪ ಸಿಗುತ್ತೆ. ಎಲ್ಲದಕ್ಕಿಂತ ಫೇಮಸ್ ಅಂದರೆ ನಮ್ಮ ಕಲ್ಲಿನ ರಥ ರೀ, ಅದೇ ಸಿಗೋದು ಫಸ್ಟು.
ನಿಮ್ಗೆ ಎಂಟ್ರಿ ಆದ ತಕ್ಷಣ 5 ಪೀಠಗಳು ಕಾಣಿಸುತ್ತೆ ನಿಮಗೆ. 5 ಪೀಠಗಳು ಬಂದು ಒಂದು ತುಳಸಿ ಕಲ್ಲು ಮತ್ತು ದೀಪಸ್ತಂಭ, ಬಲಿಪೀಠ, ಹಾಗೆ ಧ್ವಜಸ್ತಂಭ ಹಾಗೂ ಕಲ್ಲಿನ ರಥ, ಈ ರೀತಿಯಾಗಿ 5 ಪೀಠಗಳು ಕಾಣಿಸುತ್ತೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ರೀತಿಯಾಗಿ. ನೋಡಿ, ಕರ್ನಾಟಕದಲ್ಲಿ ಇರುವಂತಹ ಏಕೈಕ ಕಲ್ಲಿನ ರಥ ಇದು. 50 ರುಪೀಸ್ ನೋಟಲ್ಲಿರುವ ಈ ಕಲ್ಲಿನ ರಥನ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಲ್ಲಿನ ರಥ. ನಿಜವಾಗ್ಲೂ ಅಂದರೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕಾಗ್ತಾ ಇಲ್ಲ. ಹಾಗೇನೆ ಈ ಕಲ್ಲಿನ ರಥ ಪಕ್ಕದಲ್ಲಿ ಈ ರೀತಿಯಾಗಿ ಮಂಟಪ ಕಾಣಿಸುತ್ತೆ. ಇದನ್ನ ಕಲ್ಯಾಣ ಮಂಟಪ ಅಂತ ಹೇಳ್ತಾರೆ. ಆಗಿನ ಕಾಲದ ರಾಜ ಮನೆತನಗಳಲ್ಲಿ ಈ ಕಲ್ಯಾಣ ಮಂಟಪದಲ್ಲೇ ಮದುವೆಗಳು ನಡೀತಾ ಇತ್ತು ಅನ್ನೋದು ಹೇಳಲಾಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಈ ಮಂಟಪ. ನೋಡಿ ನಾವಿವಾಗ ಈ ಕಲ್ಯಾಣ ಮಂಟಪದ ಒಳಗಡೆ ಹೋಗ್ತಾ ಇದ್ವಿ. ಹೋಗ್ತಿರ್ಬೇಕಾದ್ರೆ ನೋಡಿ ನಮಗೆ ಕಂಬಗಳಲ್ಲಿ ಈ ಕೆತ್ತನೆಗಳು ಕಾಣಿಸುತ್ತೆ. ಈ ಶಿಲ್ಪಾಕೃತಿಗಳ ಬಗ್ಗೆ ಹೇಳಲಿಕ್ಕಂತೂ ಆಗೋಲ್ಲ, ಅಷ್ಟು ಚೆನ್ನಾಗಿದೆ. ಇವೆಲ್ಲ ನೋಡ್ತಾ ಇದ್ರೆ ಒಂದ್ ದಿನನೂ ಸಾಲೋದಿಲ್ಲ ಅನ್ಸುತ್ತೆ ಇವನ್ನೆಲ್ಲ ನೋಡೋದಕ್ಕೆ, ಹೇಳೋದಕ್ಕೆ, ಅಷ್ಟು ಚೆನ್ನಾಗಿದೆ ಇದೆಲ್ಲನೂ. ಒಂದೊಂದು ಕಡೆಯಿಂದ ನೋಡಿದಾಗ ಒಂದೊಂದು ರೀತಿಯಾಗಿ ಕಾಣಿಸುತ್ತೆ ಈ ಹಂಪೆ. ಎಷ್ಟು ನೋಡಿದ್ರೂ ಸಾಲದು ಆ ರೀತಿಯಾಗಿದೆ. ನಮ್ಮ ಪ್ರಕಾರ ರಥ ಅಂದಾಗ ದೇವಸ್ಥಾನದ ಸುತ್ತ ಸುತ್ತುತ್ತೆ ಅನ್ನೋ ಭಾವನೆ ಇರುತ್ತೆ. ಆದರೆ ಇದು ಕಲ್ಲಿನ ರಥ, ಇದು ಸುತ್ತೋದಿಲ್ಲ, ಇದು ಹೀಗೆ ಇರುತ್ತೆ. ಆಗಿನ ಕಾಲದಲ್ಲಿ ಬಲಿಷ್ಠರು ಇದು ಎತ್ತುತ್ತಿದ್ರು, ಹಾಗೆ ಚಕ್ರಗಳ ತಿರುಗಿಸ್ತಿದ್ರು ಅಂತ ಹೇಳಲಾಗ್ತಿದೆ. ಇದಕ್ಕೆ ಕಲ್ಲಿನ ರಥನೂ ಅಂತಾರೆ, ಹಾಗೆ ಗರುಡ ವಾಹನ ಇರುವ ಸ್ಮಾರಕನೂ ಅಂತ ಅಂತಾರೆ. ಯಾಕಂದರೆ ಕಲ್ಲಿನ ರಥದಲ್ಲಿ ಗರುಡ ವಾಹನ ಇದೆ. ಸ್ತಂಭಗಳ ಬದಲು ಇಲ್ಲಿ ಕಲ್ಲಿನ ರಥದಲ್ಲಿ ಈ ರೀತಿಯಾಗಿ ಮಾಡಿದ್ದಾರೆ. ಹೀಗೆ ನೋಡ್ತಾ ಇರೋದು ನಾವು ಸಂಗೀತ ಮಂಟಪ ಅಥವಾ ಮ್ಯೂಸಿಕಲ್ ಪಿಲ್ಲರ್ಸ್ ಅಥವಾ ನವರಂಗ ಮಂಟಪ ಅಂತೇಳಿ ಕರೀತಾರೆ. ಇದು ತುಂಬಾನೇ ಫೇಮಸ್ ಹಂಪೆಯಲ್ಲಿ. ಇಲ್ಲಿರುವ ಪ್ರತಿಯೊಂದು ಕಂಬಗಳಲ್ಲಿ ಸಂಗೀತ ಸ್ವರಗಳು ಕೇಳಿಸುತ್ತೆ. ಆಗಿನ ಕಾಲದಲ್ಲಿ ಈ ರೀತಿಯಾಗಿ ಮಾಡಿರೋದು ಒಂದು ಅದ್ಭುತನೇ ಅಂತ ಅನ್ಸುತ್ತೆ ನನಗೆ. 20 ವರ್ಷಗಳ ಹಿಂದೆ ಇಲ್ಲಿ ಈ ಕಂಬಗಳನ್ನ ಮುಟ್ಟಿಬಿಟ್ಟು ನಾವು ಬಾರಿಸಿದ್ರೆ ಸಂಗೀತ ಕೇಳಿಸ್ತಿತ್ತು, ಅಲೋ ಮಾಡ್ತಾಯಿದ್ರು. ಬಟ್ ಈಗೀಗ ಇದನ್ನ ಯಾರೂ ಟಚ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಅಲೋ ಮಾಡ್ತಾ ಇಲ್ಲ. ಮುಂದಿನವರಿಗೂ ಕೂಡ ಈ ಸ್ಮಾರಕಗಳು ಸಿಗಲಿ ನೋಡೋದಕ್ಕೆ ಅನ್ನೋಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ಹೀಗೆ ನೋಡ್ತಾ ಹೋಗ್ತಿರ್ಬೇಕಾದ್ರೆ ನನ್ನ ಲೆಫ್ಟ್ ಸೈಡಲ್ಲಿ ಕಾಣಿಸುತ್ತೆ ಸಭಾ ಮಂಟಪ, ಅಂದರೆ ಕಾನ್ಫರೆನ್ಸ್ ಹಾಲ್ ಅಂತಲೂ ಕರೀತಾರೆ. ನೋಡಿ ಈ ರೀತಿಯಾಗಿದೆ ಇದು. ನನ್ನ ಜೊತೆ ಬಂದಿರೋರೆಲ್ಲರೂ ಸುಸ್ತಾಗಿ ಅಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ. ನಾನು ಮಾತ್ರ ಪ್ರತಿಯೊಂದನ್ನು ನೋಡಬೇಕನ್ನೋ ಕಾತರದಲ್ಲಿ ಹೀಗೆ ನೋಡ್ತಾ ಹೋಗ್ತಾ ಇದ್ದೀನಿ. ನನಗಂತೂ ಎಷ್ಟು ಖುಷಿಯಾಗಿದೆ, ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂದರೆ ತುಂಬಾ ಚೆನ್ನಾಗಿ ಅನಿಸ್ತಿದೆ ನೋಡಲಿಕ್ಕೆ. ಇದು ನೋಡಿ ಹಿಂದೆ ಸೈಡ್ ಕಡೆ ಬರ್ತಾ ಇದ್ದೀವಿ ನಾವು, ಈ ರೀತಿಯಾಗಿ ಕಾಣಿಸ್ತಾ ಇದೆ ಎಲ್ಲನೂ. ಎಷ್ಟು ಚೆನ್ನಾಗಿದೆ ಅಲ್ವಾ.
ಇದೆಲ್ಲ ನೋಡ್ತಾ ಇದ್ರೆ ನಂಗೆ ಅನಿಸುತ್ತೆ, ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಹೇಗಿತ್ತು, ಎಷ್ಟು ಚೆನ್ನಾಗಿತ್ತು, ಈಗ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದಾಗ ಆಗಿನ ಟೈಮಲ್ಲಿ ಹೇಗಿತ್ತು ಅನ್ನೋದೇ ಇಮೇಜ್ ಮಾಡ್ಕೊಂಡ್ರಂತೂ ಇನ್ನೂ ಖುಷಿ ಆಗುತ್ತೆ ನನಗೆ. ಬಟ್ ನಮ್ಗೆ ಅವಾಗ ನೋಡದೆ ಸಿಗದೇ ಇದ್ದರೂ ಇವಾಗ ನೋಡೋ ಅದೃಷ್ಟ ಸಿಕ್ಕಿದೆ ಅಂತಲೇ ಖುಷಿ ಪಡ್ತಾ ಇದ್ದೀನಿ ನಾನು. ಇಷ್ಟು ಜಗತ್ ಪ್ರಸಿದ್ಧವಾಗಿದೆ ಈ ಹಂಪೆ. ಈ ಹಂಪೆ ನೋಡಲಿಕ್ಕೆ ದೇಶಿ ವಿದೇಶಗಳಿಂದಲೇ ಎಲ್ಲರೂ ಬರ್ತಾರೆ. ಹಾಗಿದ್ದಾಗ ನಾವು ಇಲ್ಲೇ ಇರೋರು ಈ ಒಂದ್ಸಲನೂ ಈ ಪ್ಲೇಸ್ನ ನೋಡಿಲ್ಲ ಅಂದರೆ ಹೇಗೆ ಅಲ್ವಾ? ನಾನು ಇವತ್ತಿನ ದಿನ ಏನು ಅನ್ಕೊಬಂದಿದ್ದೆ ಅಂದರೆ, ಒನ್ ಡೇನಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ವಿಸಿಟ್ಸ್ ಮಾಡಿ ಎಲ್ಲ ಪ್ಲೇಸಸ್ನ ತೋರ್ಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಬಂದಿದ್ದೀನಿ. ಬಟ್ ನಾನು ಇಲ್ಲಿ 11 ಓ ಕ್ಲಾಕಿಗೆ ರೀಚ್ ಆಗಿದ್ದೀನಿ. ಈಗ ಮಧ್ಯಾಹ್ನ 1 ಗಂಟೆ ಆಗ್ತಾಯಿದೆ. ಆದ್ರೂ ನಾನು ಇನ್ನೂ ಇಲ್ಲೇ ಇದ್ದೀನಿ. ಇದನ್ನು ನೋಡೋದೇ ಇನ್ನೂ ಮುಗೀತಾ ಇಲ್ಲ ನಮಗೆ, ಅಷ್ಟು ಚೆನ್ನಾಗಿದೆ. ನನ್ನ ಜೊತೆ ಬಂದಿರೋರೆಲ್ಲರೂ ಭಜನಾ ಮಂಟಪದಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಮಾತ್ರ ಎಲ್ಲ ಕಡೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡಿ ಹೇಗಿದೆ ಅಂತೇಳಿ. ಇಲ್ಲಿಂದ ಹೊರಗಡೆ ಬಂದಾಗ ನಮಗೆ ಲೆಫ್ಟ್ ಸೈಡಲ್ಲಿ ಈ ಪುಷ್ಕರಣಿ ಕಾಣಿಸುತ್ತೆ ನೋಡಿ, ಈ ರೀತಿಯಾಗಿದೆ. ಹಾಗೆ ನೀರೂ ಇದೆ. ಇಲ್ಲಿನ ಧಾರ್ಮಿಕ ಕಾರ್ಯಗಳಿಗೆ ಆಗಿನ ಕಾಲದಲ್ಲಿ ಈ ನೀರನ್ನು ಬಳಸ್ತಾ ಇದ್ರು ಅಂತೇಳಿ ಹೇಳಲಾಗುತ್ತೆ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನ್ನ ಮುಂದಿನ ಲಾಗಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಎಲ್ಲೆಲ್ಲಿ ವಿಸಿಟ್ ಮಾಡಿದ್ವಿ, ಏನೇನು ಆಯಿತು, ಹಾಗೆ ಅದರಲ್ಲಿ ಸ್ಪೆಷಲಿ ರಾಣಿ ಸ್ನಾನ ಮಂದಿರ ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you for the watching.